ರಾವಣನ ಪ್ರೀತಿಯ ಕಂದ ಅಕ್ಷಕುಮಾರ ಲಂಕೆ ತೊರೆದು ಯಮಲೋಕಕ್ಕೆ ಪ್ರಯಾಣ ಮಾಡಿದನೆಂದು ತಿಳಿದಾಗ ದಶಕಂಠ ರಾವಣ ತನಗೆ ತಾನೇ ಸಮಾಧಾನಪಡಿಸಿಕೊಂಡು ಮತ್ತೊಬ್ಬ ಪುತ್ರರತ್ನ ಇಂದ್ರಜಿತ್ನನ್ನು ಹನುಮಂತನ ಜೊತೆ ಯುದ್ಧ ಮಾಡಲು ಆಹ್ವಾನಿಸಿದ. ಇಂದ್ರಜಿತ್ತು ಬ್ರಹ್ಮನನ್ನು ಮೆಚ್ಚಿಸುವಂಥ ತಪಸ್ಸನ್ನು ಮಾಡಿ ಬ್ರಹ್ಮಾಸ್ತ್ರವನ್ನು ಪಡೆದಿದ್ದ. ರಾವಣ ಇಂದ್ರಜಿತ್ನನ್ನು ಯುದ್ಧಕ್ಕೆ ಸಿದ್ಧನಾಗುವಂತೆ ಅಪ್ಪಣೆ ಮಾಡಿ, ಮಗನೇ ಇಂದ್ರಜಿತ್ತು, ಯಾವುದೋ ವಿಚಿತ್ರ ಕಪಿಯು ಬಂದು ನಮ್ಮ ರಾಕ್ಷಸ ಸೈನ್ಯವನ್ನು ಸದೆಬಡಿಯುತ್ತಿದ್ದಾನೆ. ನಾನು ಸೇರಿಸಿದ್ದ ಅಸಂಖ್ಯಾತ ರಾಕ್ಷಸರ ಜೀವ ಸಮಾಧಿಯನ್ನು ಕಟ್ಟಿ ಅದರ ಮೇಲೆಯೇ ನಿಂತು ಜೀವಗಳ ಜೊತೆಯಲ್ಲಿ ಆಟವಾಡುತ್ತಿರುವ ಆ ಕಪಿಯನ್ನು ನಾಶ ಮಾಡು. ಕಂದ, ಎಚ್ಚರಿಕೆಯಿಂದ ಕಾರ್ಯಪ್ರವೃತ್ತನಾಗಿ ಯುದ್ಧ ಮಾಡಿ ಜಯಗಳಿಸಿ ಬಾ ಎಂದು ಹರಸಿದನು. ಇಂದ್ರಜಿತ್ತು ತನ್ನ ತಂದೆ ರಾವಣನಿಗೆ ಸುತ್ತು ಪ್ರದಕ್ಷಿಣೆ ಮಾಡಿ ಉತ್ಸಾಹಭರಿತನಾಗಿ ಅಶೋಕವನದ ದ್ವಾರದ ಬಳಿ ಬಂದನು. ಇಂದ್ರಜಿತ್ ಮತ್ತು ಹನುಮಂತ ಒಬ್ಬರನ್ನೊಬ್ಬರನ್ನು ಎದುರುಗೊಂಡಾಗ ಸಿಡಿಲಂತೆ ಅಬ್ಬರಿಸಿದರು. ಆಗಸದಲ್ಲಿ ನಿಂತು ಇವರ ಕಾಳಗವನ್ನು ಕುತೂಹಲದಿಂದ ನೋಡುತ್ತಿದ್ದಾರೆ ದೇವತೆಗಳು, ಋಷಿಗಳು, ಯಕ್ಷರು. ಇಂದ್ರಜಿತ್ನ ಬಾಣದ ಗುರಿಯನ್ನು ತಪ್ಪಿಸುತ್ತಾ ಆಕಾಶದಲ್ಲಿ ಆಟವಾಡುತ್ತಿದ್ದ ಹನುಮಂತ. ಇಂದ್ರಜಿತ್ನ ಬಾಣ ಪ್ರಯೋಗ ಉಪಯೋಗವಾಗದಿದ್ದಾಗ ನಿರಾಶೆಗೊಂಡ ಇಂದ್ರಜಿತು ಶಕ್ತಿಶಾಲಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಹನುಮಂತನನ್ನು ಬಂಧಿಸಿದನು. ಶಕ್ತಿಶಾಲಿ ಬ್ರಹ್ಮಾಸ್ತ್ರ ಕೇವಲ ಗಳಿಗೆಗಳು ಮಾತ್ರ ತನ್ನ ಶಕ್ತಿಯನ್ನು ತೋರಿಸುವಂಥ ವರವನ್ನು ಬ್ರಹ್ಮ ಹನುಮಂತನಿಗೆ ನೀಡಿದ್ದರಿಂದ ಬ್ರಹ್ಮಾಸ್ತ್ರ ಬಂಧಿತನಾದ ಹನುಮಂತ ಸಾವಿರಾರು ರಾಕ್ಷಸರ ಪ್ರಾಣಗಳನ್ನು ಪೀಡಿಸಿ ಕಾಡಿಸಿ ಮೃತ್ಯುಲೋಕಕ್ಕೆ ಓಡಿಸಿದ ಹನುಮಂತ ಸೆರೆ ಸಿಕ್ಕಿದಾಗ ರಾಕ್ಷಸರಿಗೆ ಅತೀವ ಆನಂದವಾಯಿತು. ಹನುಮಂತ ಸ್ವಲ್ಪ ಸಮಯ ನಿತ್ರಾಣನಾದವನಂತೆ ನಟಿಸಲು ಆರಂಭಿಸಿ ಸುಮ್ಮನೆ ನಿಂತನು. ಉಳಿದಿರುವಂಥ ರಾಕ್ಷಸರ ಸೈನ್ಯ ಸುತ್ತುವರೆದಿದೆ. ಹನುಮಂತನನ್ನು ದಿಟ್ಟಿಸಿ ನೋಡುತ್ತಾ ಹೇ ಕಪಿ, ಓ ಕಪಿ ಎಂದು ಅಬ್ಬರಿಸಿ ಆನಂದ ಪಡುತ್ತಿದ್ದಾರೆ. ಕೈಗಳನ್ನು ಹನುಮಂತನತ್ತ ತೋರಿಸಿ ಹನುಮಂತನಿಂದ ಸತ್ತವರ ಸಾವಿನ ಲೆಕ್ಕಾಚಾರ ಮಾಡುತ್ತಿದ್ದಾರೆ. ಇವನು ಎಂಥ ಕೆಲಸ ಮಾಡಿದ, ಹಾಗೆ ಮಾಡಿದ, ಹೀಗೆ ಮಾಡಿದ, ಏನೆಲ್ಲ ಮಾಡಿದನು ಎಂದು ಚರ್ಚೆ ಮಾಡಿ ಹನುಮಂತನನ್ನು ದೂಷಿಸುತ್ತಿದ್ದಾರೆ. ತುಂಬ ಗಟ್ಟಿಯಾದ ಸೆಣಬು ಹಾಗೂ ನಾರುಗಳಿಂದ ತಯಾರಿಸಿದ ಹಗ್ಗದಿಂದ ಹನುಮಂತನನ್ನು ಕಟ್ಟಿಹಾಕಿದರು.
ಬ್ರಹ್ಮಾಸ್ತ್ರ ಬಂಧನದಲ್ಲಿದ್ದ ಹನುಮಂತನಿಗೆ ಬೇರೆ ಹಗ್ಗಗಳ ಬಂಧನವಾದ ಗಳಿಗೆ ಬ್ರಹ್ಮಾಸ್ತ್ರ ಬಂಧನದ ಶಕ್ತಿ ಕಮ್ಮಿಯಾಯಿತೆಂದು ಅರಿವಾಯಿತು ಇಂದ್ರಜಿತನಿಗೆ. ಆದರೆ ಹನುಮ ಮಾತ್ರ ಬ್ರಹ್ಮಾಸ್ತ್ರ ಬಂಧನ ಇನ್ನೂ ಹಾಗೆಯೇ ಇದೆ ಎನ್ನುವಂತೆ ನಟಿಸುತ್ತಿದ್ದನು. ರಾಕ್ಷಸರು ಹನುಮಂತನನ್ನು ಮುಂದೆ ಮುಂದೆ ತಳ್ಳುತ್ತಾ ದೊಡ್ಡದಾದ ದೊಣ್ಣೆಗಳಿಂದ ಥಳಿಸಿದರು. ಮತ್ತೆ ಕೆಲವರು ಹತ್ತಿರ ಸೆಳೆದು ತಮ್ಮ ಮುಷ್ಟಿಯಿಂದ ಹನುಮಂತನನ್ನು ಗುದ್ದುತ್ತಿದ್ದರು. ಹಗ್ಗದಲ್ಲಿ ಬಂಧಿಸಲ್ಪಟ್ಟ ಹನುಮನನ್ನು ಆ ಕಡೆ ತಳ್ಳುವುದು, ಎಳೆಯುವುದು, ಒಡೆಯುವುದು ಮಾಡುತ್ತಲೇ ರಾವಣನ ಸಭಾಸ್ಥಾನದ ಮಧ್ಯೆ ನಿಲ್ಲಿಸಿದರು.